ಭಾರತ ದೇಶದ ಇತಿಹಾಸದಲ್ಲಿ ಇಷ್ಟು ಒಂದಿಷ್ಟು ಘಟನೆಗಳಿದಾವೆ. ಈ ಘಟನೆಗಳೇನಾಗ್ತಾವಪ್ಪ ಅಂದ್ರೆ ಅತಿ ಹೆಚ್ಚು ಪ್ರಸಿದ್ಧಿ ಪಡಿತಾವೆ. ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಈ ಥರ ಕ್ವಶನ್ಸ್ಗಳು ಇವುಗಳ ಮೇಲೆ ಕೇಳ್ತೇ ಕೇಳ್ತಿರ್ತಾನೆ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದೆ ಅಂತ ಹೇಳಿ ಕೊಟ್ಟು ಬರ್ರಿ. ಫೆಬ್ರವರಿ ಐದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಂದು ಭಾರತದ ಇತಿಹಾಸದಲ್ಲಿ ಡ್ಯಾಶ್ಗೋಸ್ಕರ ಖ್ಯಾತಿಯಾಗಿದೆ ಅಂತ ಕ್ವಶನ್ಸ್ ಇದೆ. ಚೌರಿ ಚೌರ ಪ್ರಸಂಗ, ಚಲಿಯ ಜಲಿಯನ್ ವಾಲಾಬಾಗ ಪ್ರಸಂಗ, ಬಂಗಾಳದ ವಿಭಜನೆ ಮತ್ತು ಕಾಕೋರಿ ರೈಲು ದರೋಡೆ ಅಂತ ಇದೆ. ಯಾವುದಕ್ಕೆ ಇದು ಸಂಬಂಧಪಟ್ಟಿದೆ ಅಂತ ಹೇಳಿ ನೋಡ್ಕೊಟ್ಟು ಬಂದಾಗ, ಫೆಬ್ರವರಿ ಐದು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಭಾರತ ಇತಿಹಾಸದಲ್ಲಿ ಒಂದು ಪ್ರಮುಖವಾದಂಥ ಘಟನೆ ನಡೀತದೆ. ಆ ಘಟನೆನೇ ಚೌರಿ ಚೌರ ಪ್ರಸಂಗ ಅಥವಾ ಚೌರಿ ಚೌರ ಘಟನೆ ಅಂತೇಳಿ ನಾವು ಕರಿತೀವಿ. ಇದು ಉತ್ತರ ಪ್ರದೇಶದ ಗೋರಖ್ಪುರ ಅಂತೇಳಿ ಒಂದು ಸ್ಥಳದಲ್ಲಿ ನಡೆದಂಥ ಒಂದು ಆ, ಚೌರಿ ಚೌರ ಅಂತ ಸ್ಥಳದಲ್ಲಿ ನಡೆದಂಥ ಆ ಘಟನೆ ಇದು. ಹಾಗಾದ್ರೆ ಈ ಫೆಬ್ರವರಿ ಐದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಂದು ನಡೀತದೆ. ಅಲ್ಲಿ ಸಾಕಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ ಪರ್ ಪೊಲೀಸ್ ಪರ್ಮಿಷನ್ ತೊಗೊಂಡು ಆ ಒಂದು ಹೋರಾಟ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಆ, ಒಂದು ಘಟನೆ ಕೂಡ ನಡೀತದೆ. ಇದರ ಇದರ ಮೇಲೆನ ಕ್ವಶನ್ಸ್ನ ಕೇಳ್ತಿರ್ತಾನೆ. ಆ ಚೌರಿ ಚೌರ ಘಟನೆ ಸಂದರ್ಭದಲ್ಲಿ ಒಂದಿಷ್ಟು ಪೊಲೀಸರು, ಅಂದರೆ ಇಪ್ಪತ್ತೆರಡು ಜನ ಪೊಲೀಸರು ಏನಾಗ್ತಾರಪ್ಪ ಅಂದ್ರೆ ಸಜೀವ ದಹನ ದಹನ ಆಗ್ತಾರೆ. ಅಂದರೆ ಅಲ್ಲಿ ಹೋರಾಟಗಾರರು ಏನು ಮಾಡ್ತಾರಪ್ಪ ಅಂದ್ರೆ ಇವರು ಪೊಲೀಸ್ ಸ್ಟೇಷನನ್ನೇ ಸುಟ್ಟಾಕ್ತಾರೆ. ಅಲ್ಲಿ ಇಪ್ಪತ್ತೆರಡು ಜನ ಪೊಲೀಸರು ಸತ್ರು ಅಂತೇಳಿ ಆ ಸ್ಟೋರಿಯನ್ನು ಕೇಳಿದಂಥ ಗಾಂಧೀಜಿಯವರು ಬಾರ್ಡೋಲಿ ಕೂಗನ್ನು ಕರೀತಾರೆ. ಅದರಂತ ಅಸಹಕಾರ ಚಳವಳಿ ನಿಲ್ತದೆ. ಈ ಥರ ಇತಿಹಾಸ ಮುಂದುವರ್ಕೊತ ಹೋಗ್ತದೆ. ಆದರೆ ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ಸರ್, ಜಲಿಯನ್ ವಾಲಾಬಾಗ ಕೂಡ ಇದು ಪ್ರಸಿದ್ಧವಾದಂಥ ಒಂದು ಆ, ಪ್ರಶ್ನೆ. ಜಲಿಯನ್ ವಾಲಾಬಾಗ ನಡೆದಿದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು. ಡೇಟು ಕೂಡ ಏನು ಮಾಡೋಕಪ್ಪ ಅಂದ್ರೆ ನೆನಪಿಟ್ಕೋಬೇಕಾಗ್ತದೆ. ಯಾಕಂದ್ರೆ ಇದನ್ನ ಸಾಕಷ್ಟು ಸಲ ವಿತ್ ಡೇಟು ಕೂಡ ಕ್ವಶನ್ಸ್ನ ಕೊಟ್ಟಿನಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಫೆಬ್ರವರಿ ಐದು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಡೇಟು ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಇದನ್ನು ಏಪ್ರಿಲ್ ಹದಿಮೂರರಂದು ಪಂಜಾಬಿನ ಅಮೃತ್ಸರ ಒಂದು ಸ್ಥಳದಲ್ಲಿ ಇದು ಏನಾಗ್ತದಪ್ಪ ಅಂದ್ರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತದೆ. ಇದರಲ್ಲಿ ಸುಮಾರು ಭಾರತೀಯರು ಎಷ್ಟು ಜನ ಅಂದ್ರಪ್ಪ ಅಂದ್ರೆ ಮುನ್ನೂರ ಎಪ್ಪತ್ತೊಂಬತ್ತು ಜನ ಏನಾರಪ್ಪ ಅಂದ್ರೆ ಅಸುನೀಗಿದ್ರು ಅಂತ ಹೇಳ್ತಾರೆ. ಸುಮಾರು ಒಂದು ಹನ್ನೆರಡು ನೂರು ಜನಕ್ಕಿಂತ ಏನಪ್ಪ ಅಂದ್ರೆ ಅಂಗವಿಕಲರಾದರು ಸಾಕಷ್ಟು. ಅಂದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಕಾರಣ ಆಗ್ತಾನೆ. ಜನ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣಕರ್ತರಾದಂಥ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾರಪ್ಪ ಅಂತ ಹೇಳಿ ನೋಡಿದಾಗ ಜನರಲ್ ಓ ಡಯರ್ ಅಂತೇಳಿ. ಆ ಡಯರ್ನ ಆದೇಶದ ಮೇಲೆ ಅಲ್ಲಿ ಸಾಕಷ್ಟು ಏನಾಗ್ತಾರಪ್ಪ ಅಂದ್ರೆ ಗುಂಡುಗಳನ್ನು ಹರಿಸ್ತಾರೆ. ಅಲ್ಲಿ ಏನಾಗ್ತಾರಪ್ಪ ಅಂದ್ರೆ ಸಾವಿಗೀಡಾಗ್ತಾರೆ ಜನ. ಇನ್ನು ನೆಕ್ಸ್ಟ್ ಇಲ್ಲಿ ಬಂಗಾಳದ ವಿಭಜನೆ ಅಂತ ಹೇಳಿ ಇದೆ. ಈ ಬಂಗಾಳ ವಿಭಜನೆ ಆ, ಆಗ ಕಾರಣ ಆದಂಥ ಒಬ್ಬ ವ್ಯಕ್ತಿನೇ ಯಾರಪ್ಪ ಅಂದ್ರೆ ಲಾರ್ಡ್ ಕರ್ಜನ್ ಅಂತ ಹೇಳಿ ಕರಿತೀವಿ. ಹೌದಾ? ಲಾರ್ಡ್ ಕರ್ಜನ್ ಕರ್ಜನ್ ಟೈಮ್ದಾಗ ಬಂಗಾಳ ವಿಭಜನೆ ಆಗ್ತದೆ. ಜೊತೆಗೆ ಹಾಗಾದರೆ ಇದು ನಡೆದಿದ್ದು ಎಷ್ಟು? ಹತ್ತೊಂಬತ್ತು ನೂರ ಐದು ಹತ್ತೊಂಬತ್ತು ನೂರ ಐದು ಅಕ್ಟೋಬರ್ ಹದಿನಾರು ಅಂತೇಳಿ ಎಕ್ಸಾಮ್ದಾಗ ಕ್ವಶನ್ಸ್ನ ಕೇಳ್ತಾನೆ, ವಿತ್ ಡೇಟು ಕೂಡ ಕ್ವಶನ್ಸ್ನ ಕೇಳ್ತಾನೆ. ಇದನ್ನು ಕೂಡ ಆ, ಬಂಗಾಳ ವಿಭಜನೆ ನಡೆದಿದ್ದು ಆ, ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಅಂತೇಳಿ ಹ್ಮ್, ಆ, ಏನ್ ಮಾಡ್ತಾರಪ್ಪ ಅಂದ್ರೆ ವಿಭಾಗ ಮಾಡ್ತಾರೆ. ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳನ್ನ ವಿಭಾಗ ಮಾಡಿದಾಗ ಸಾಕಷ್ಟು ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿದ ಪ್ರತಿಫಲವಾಗಿ ಹೊಳ್ಳಿ ಬಂಗಾಳ ಬಂಗಾಳ ವಿಭಜನೆ ಆಗಿದ್ದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಹೊಳ್ಳಿ ಹಿಂದೆ ತೆಗೆದುಕೊಳ್ತಾರೆ. ಅದು ಹತ್ತೊಂಬತ್ತು ನೂರ ಹನ್ನೊಂದು ಅಂತೇಳಿ ಕರಿತೀವಿ. ಅದು ಆ, ಇತಿಹಾಸದಲ್ಲಿ. ಹಾಗಾದ್ರೆ ಇನ್ನು ಕಾಕೋರಿ ರೈಲು ದರೋಡೆ ಅಂತೇಳಿ ಇದು ಇದಕ್ಕೆ ಕಾರಣಕರ್ತ ಆದಂಥ ವ್ಯಕ್ತಿ ಯಾರು ಅಂತೇಳಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಹಾಗಾದ್ರೆ ಅದು ನಡೆದಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ ಐದು ಅಂತೇಳಿ ಕರಿತೀವಿ, ಕಾಕೋಲಿ ಕಾಕೋರಿ ರೈಲು ದರೋಡೆ ಅಂತೇಳಿ. ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಕ್ವಶನ್ಸ್ನ ಕಲ್ತಿರ್ತಾನೆ. ಒಂದೊಂದು ಕ್ವಶನ್ಸ್ಗಳನ್ನ ಈ ಥರ ಎಕ್ಸ್ಪ್ಲೇನ್ ಮಾಡ್ಕೊತ ಹೇಳ ಹೇಳ್ಕೊತ ಹೋಗ್ತಿರ್ತಾನೆ. ಪೇಜ್ನ ಫಾಲೋ ಮಾಡ್ಕೊಡ್ರಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಪೇಜಸ್ಗಳು ನೋಡ್ತಿರಪ್ಪ ಅಂದ್ರೆ ಎಜುಕೇಷನ್ ಪೇಜಸ್ನ ಬಳಸ್ರಿ. ಧನ್ಯವಾದಗಳು.